ಸಾಮಾಜಿಕ ಸಮೀಕ್ಷೆಗೆ ಬಿಜೆಪಿಯ ತೊಡರುಗಾಲೇಕೆ? ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಕೈಗೊಂಡಿರುವ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಹಳ್ಳ ಹಿಡಿಸುವ ಪ್ರಯತ್ನಗಳು ನಿರಂತರ ನಡೆಯುತ್ತಿವೆ. ಕಾಂತರಾಜ ಆಯೋಗ ಮಾಡಿದ್ದ ಮೊದಲ ಸಮೀಕ್ಷೆಯ ವಿರುದ್ಧ ಅಸಹನೆ ಬಿತ್ತಲಾಯಿತು. ಆ ವರದಿಯನ್ನ ಆಧರಿಸಿ ಜಯಪ್ರಕಾಶ್ ಹೆಗ್ಡೆ ನೇತೃತ್ವದ ಆಯೋಗ ವರದಿ ಕೊಟ್ಟಾಗಲೂ ತಕರಾರುಗಳನ್ನ ಎತ್ತಲಾಯಿತು. ಮೊದಲನೆಯದ್ದು ಸರಿಯಿಲ್ಲ ಎಂಬ ಟೀಕೆಗಳು ದೊಡ್ಡದಾದ ಬಳಿಕ ಮತ್ತೊಂದು ಸಮೀಕ್ಷೆ ಮಾಡಿಸಲು ರಾಜ್ಯ ಸರ್ಕಾರ ಮುಂದಾಯಿತು. ಆದರೆ ಇದನ್ನೂ ಹೇಗಾದರೂ ತಡೆಯುವ ಎಲ್ಲ ರೀತಿಯ ಪಿತೂರಿಗಳು ನಡೆಯುತ್ತಿರೋದು ಸ್ಪಷ್ಟವಾಗಿ ಕಾಣುತ್ತಿದೆ. ಮೊದಲ ಸಮೀಕ್ಷೆಯ ಸಂದರ್ಭದಲ್ಲೂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿತ್ತು. ಈಗ ಸಮೀಕ್ಷೆ ನಡೆಯುವಾಗಲೂ ಸಮೀಕ್ಷೆ ಅವೈಜ್ಞಾನಿಕವಾಗಿದೆ, ಹೆಚ್ಚು ಜಾತಿಗಳನ್ನು ಸೇರಿಸಲಾಗಿದೆ, ಇದು ಸಮೀಕ್ಷೆಯ ಹೆಸರಲ್ಲಿ ನಡೆಯುತ್ತಿರುವ ಜಾತಿ ಗಣತಿ, ಇಂತಹ ಗಣತಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವ ಕೆಲಸ ಅಂತ ಆಕ್ಷೇಪಿಸಲಾಯಿತು. ಆದರೆ ಹೈಕೋರ್ಟ್ ಸಮೀಕ್ಷೆಯನ್ನ ತಡೆಯಲು ಸಾಧ್ಯವಿಲ್ಲ ಅಂತ ಹೇಳಿದರೂ ಡೇಟಾವನ್ನ ಸಂರಕ್ಷಿಸಬೇಕು, ಸೋರಿಕೆ ಮಾಡಬಾರದು ಹಾಗೂ ಜನರು ಸ್ವಯಂ ಪ್ರೇರಿತವಾಗಿ ಮಾಹಿತಿ ನೀಡಬಹುದು, ಅವರನ್ನ ಒತ್ತಾಯ ಮಾಡಬಾರದು ಅಂತ ನಿರ್ದೇಶನ ಕೊಟ್ಟಿತು. ಹೈಕೋರ್ಟ್ ನೀಡಿರುವ ಸೂಚನೆಗಳನ್ನೇ ಅಸ್ತ್ರವಾಗಿ ಬಳಕೆ ಮಾಡಿಕೊಳ್ಳಲು ಮುಂದಾಗಿರುವ ಬಿಜೆಪಿ ಮತ್ತು ಅದರ ನಾಯಕರು ನಮ್ಮ ಮನೆಗೆ ಬಂದರೆ ನಾನು ಮಾಹಿತಿ ಕೊಡೋದಿಲ್ಲ, ನಿಮ್ಮ ಮನೆಗೆ ಬಂದಾಗ ಮಾಹಿತಿ ಕೊಡಲು ನಿರಾಕರಿಸಿ, ನೀವು ಕೊಡುವ ಮಾಹಿತಿಗೆ ಯಾವುದೇ ಸುರಕ್ಷತೆ ಇಲ್ಲ, ಅದನ್ನ ದುರುಪಯೋಗ ಮಾಡಿಕೊಳ್ಳಲಾಗುತ್ತೆ ಅಂತ ಅಪಪ್ರಚಾರ ಮಾಡಲು ಶುರು ಮಾಡಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇಂತಹ ಪಿತೂರಿಗೆ ಮುನ್ನುಡಿ ಬರೆದಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ಸಂಸದ ತೇಜಸ್ವಿ ಸೂರ್ಯ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ಇತರರು ಮಾತನಾಡಿದ್ದಾರೆ.
ರಾಜ್ಯ ಸರ್ಕಾರ ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯ ಉದ್ದೇಶದಿಂದ ಮತ್ತು ಕರ್ನಾಟಕದಲ್ಲಿ ಒಂದು ಜಾತಿಯನ್ನ ಮತ್ತೊಂದು ಜಾತಿಯ ವಿರುದ್ಧ ಎತ್ತಿ ಕಟ್ಟುವಂಥ ದುರುದ್ದೇಶದಿಂದ ಕಾನೂನು ಬಾಹಿರವಾಗಿರುವಂಥ ಈ ಜಾತಿ ಸಮೀಕ್ಷೆಯನ್ನ, ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದರ ಉದ್ದೇಶವೂ ಸರಿ ಇಲ್ಲ, ಮಾಡಲಿಕ್ಕೆ ಹೊರಟಿರುವಂಥ ವಿಧಾನವೂ ಸರಿ ಇಲ್ಲ.
ಈಗಾಗಲೇ ಅವರ ಸಾಫ್ಟ್ವೇರ್ನಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದಿರುವಂಥದ್ದು ಜಗಜ್ಜಾಹೀರಾಗಿದೆ, ಹೈಕೋರ್ಟ್ನಲ್ಲಿ ಚರ್ಚೆಗೆ ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನ ವಿಡಿಯೋಗಳನ್ನು ಮಾಡಿ ಹೇಗೆ ಒಂದು ನೋಟ್ಬುಕ್ಕನ್ನು ಹಿಡ್ಕೊಂಡು ಕೆಲವು ಸರ್ವೆ ಮಾಡ್ತೀವಿ ಅಂತ ಹೊರಟಿರೋರು ಖಾಸಗಿ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಹೊರಗಡೆ ಬಂದಿದೆ. ವಿಶೇಷವಾಗಿ ನಿನ್ನೆ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿರುವಂಥ ಒಂದು ಆದೇಶವನ್ನು ನೀಡಿದೆ. ಈ ಜಾತಿ ಸಮೀಕ್ಷೆ ಕಂಪಲ್ಸರಿ ಅಲ್ಲ, ಇದು ವಾಲಂಟರಿ, ಇದರಲ್ಲಿ ಪಾರ್ಟಿಸಿಪೇಷನ್ನು ರಾಜ್ಯ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರದ ಅಧಿಕಾರಿಗಳಾಗ್ಲಿ, ಅಥವಾ ಇದನ್ನ ಸರ್ವೆ ಮಾಡಲಿಕ್ಕೆ ಮನೆಗೆ ಬರುವಂಥ ವ್ಯಕ್ತಿಗಳಾಗ್ಲಿ, ಯಾರಿಗೂ ಕೂಡ ಈ ಸರ್ವೆಯಲ್ಲಿ ಅಥವಾ ಈ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಲೇಬೇಕು ಅಂತ ಬಲವಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೈಕೋರ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯ ಸರ್ಕಾರಕ್ಕೆ ಇದು ಅನಿವಾರ್ಯ ಅಲ್ಲ, ಇದರಲ್ಲಿ ಪಾರ್ಟಿಸಿಪೇಷನ್ ವಾಲಂಟರಿ ಅನ್ನೋದನ್ನ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಚಾರ ಮಾಡಬೇಕು ಅಂತ ಕೂಡ ರಾಜ್ಯ ಸರ್ಕಾರಕ್ಕೆ ತಾಕೀತ್ ಮಾಡಿದೆ. ಇನ್ನು ಆಧಾರ್ ಕಾರ್ಡ್ ಇರ್ಬೋದು, ಮೊಬೈಲ್ ಫೋನ್ ನಂಬರ್ಗಳಿರ್ಬೋದು, ಹೀಗೆ ವೈಯಕ್ತಿಕ ದತ್ತಾಂಶವನ್ನ, ಡೇಟಾನ ಇದರಲ್ಲಿ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ಇದು ಯಾರು ಇದನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಯಾರು ಅದನ್ನ ಸೇವ್ ಮಾಡ್ತಾರೆ, ಅದು ಸುರಕ್ಷಿತವಾಗಿರತ್ತಾ ಏನು ಅನ್ನೋದ್ರ ಬಗ್ಗೆ ಕೂಡ ಹೈಕೋರ್ಟ್ನಲ್ಲೂ ಕೂಡ ಪ್ರಶ್ನೆಗಳು ಬಂದಿದೆ.
ಸಮೀಕ್ಷೆಗೆ ನಿರಾಕರಿಸಿ ಅಂತ ಪ್ರಚಾರ ಮಾಡುತ್ತಿರುವವರೇ ಮುಂದೊಂದು ದಿನ ಎಲ್ಲ ಜನರು ಸಮೀಕ್ಷೆಗೆ ಒಳಪಟ್ಟಿಲ್ಲ, ಹೀಗಾಗಿ ಇದು ಅವೈಜ್ಞಾನಿಕ ಅಂತ ತಕರಾರು ತೆಗೆದು ಮತ್ತೊಮ್ಮೆ ಒಬಿಸಿಗಳ ಅನ್ನದ ಬಟ್ಟಲಿಗೆ ಮಣ್ಣು ಸುರಿಯುವ ಸಾಧ್ಯತೆ ಗೋಚರಿಸುತ್ತಿದೆ. ಯಾವ ಜಾತಿಯ ಸ್ಥಿತಿ ಹೇಗಿದೆ ಅನ್ನೋದನ್ನ ದಾಖಲಿಸದಂತೆ ತಡೆಯೋದೇ ಈ ಅಪಪ್ರಚಾರದ ಹಿಂದಿರುವ ಉದ್ದೇಶ ಅನ್ನೋದು ಎದ್ದು ಕಾಣುತ್ತಿದೆ. ರಾಜ್ಯ ಸರ್ಕಾರಕ್ಕೆ ಜಾತಿಗಳ ವಾಸ್ತವ ಸ್ಥಿತಿಗಳ ಅರಿವಿರುತ್ತೆ. ಕೇಂದ್ರ ಸರ್ಕಾರ ಮಾಡುವ ಸಮೀಕ್ಷೆಯು ತಲೆ ಎಣಿಕೆಗೆ ಸೀಮಿತವಾದರೆ ರಾಜ್ಯ ಸರ್ಕಾರ ಜಾತಿಗಳ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗಳನ್ನ ಸರಿಯಾಗಿ ಅಳೆಯಲು ಸಾಧ್ಯ. ತಲೆ ಎಣಿಕೆಗೂ ಸಮೀಕ್ಷೆಗೂ ಇರುವ ವ್ಯತ್ಯಾಸವನ್ನ ಗಮನಿಸಬೇಕು. ರಾಜ್ಯಗಳಲ್ಲಿ ಸ್ಥಾಪನೆಯಾಗುವ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಗಳು ಕಾಲಕಾಲಕ್ಕೆ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಳನ್ನ ನಡೆಸಬೇಕು ಅನ್ನೋದು ಇಂದಿರಾ ಸಹಾನಿ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ದುರದೃಷ್ಟವಶಾತ್ ಬಿಜೆಪಿಯವರು ಈ ವಿಚಾರವನ್ನ ಮರೆಮಾಚಿ ತಪ್ಪು ಕಲ್ಪನೆಯನ್ನ ಬಿತ್ತುವ ಆಟವಾಡುತ್ತಿದ್ದಾರೆ. ಬಿಜೆಪಿ ಮತ್ತು ಸಂಘ ಪರಿವಾರದ ಇತಿಹಾಸವನ್ನ ನೋಡಿದ್ರೆ ಅವರು ಎಂದಿಗೂ ಜಾತಿ ಸಮೀಕ್ಷೆಯಂತಹ ಸಾಮಾಜಿಕ ಪರಿವರ್ತನಾ ಕಾರ್ಯಕ್ರಮಗಳ ಬಗ್ಗೆ ಒಲವು ಹೊಂದಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಮಂಡಲ್ ಆಯೋಗದ ವರದಿ ಜಾರಿಗೆ ಬರುವ ಹೊತ್ತಿನಲ್ಲೇ ಕಮಂಡಲ ರಾಜಕಾರಣ ಶುರು ಮಾಡಿದ್ದೇ ಒಬಿಸಿಗಳನ್ನ ದಿಕ್ಕು ತಪ್ಪಿಸಲು ಅನ್ನೋದು ವಾಸ್ತವ. ಮಂಡಲ್ ವರದಿ ಒಬಿಸಿಗಳಿಗೆ ಮರಣ ಶಾಸನ ಎಂಬಂತೆ ಬಿಂಬಿಸಿ ಒಬಿಸಿಗಳನ್ನ ದಿಕ್ಕು ತಪ್ಪಿಸಿದ್ದೇ ಇದೇ ಸಂಘ ಪರಿವಾರ. 2024ರ ಲೋಕಸಭಾ ಚುನಾವಣೆವರೆಗೂ ಜಾತಿ ಗಣತಿಯಂತಹ ವಿಚಾರದಲ್ಲಿ ಬಿಜೆಪಿಯ ನಿಲುವು ವ್ಯತಿರಿಕ್ತವಾಗಿಯೇ ಇತ್ತು.
ರಾಹುಲ್ ಗಾಂಧಿಯವರು ಜಾತಿ ಸಮೀಕ್ಷೆಯ ಪರ ಮಾತನಾಡುವ ಹೊತ್ತಿನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಇದೊಂದು ಮಾವೋವಾದಿ ಪ್ರಣೀತ ಆಲೋಚನೆ, ಹಿಂದೂ ಸಮಾಜವನ್ನ ಒಡೆಯುವ ಕೆಲಸ ಅಂತ ಬಿಂಬಿಸಿದ್ದರು. ಬಿಹಾರ ಚುನಾವಣೆಯ ಹೊಸ್ತಿಲಲ್ಲೇ ಜಾತಿ ಗಣತಿಯ ಪರ ಮಾತನಾಡಿದ ಬಿಜೆಪಿಯವರದ್ದು ಬೂಟಾಟಿಕೆಯ ಪರಮಾವಧಿಯಾಗಿತ್ತು. ಬಿಹಾರ ರಾಜ್ಯ ಸರ್ಕಾರ ಮಾಡಿರುವ ಜಾತಿ ಸಮೀಕ್ಷೆಯನ್ನ ಒಪ್ಪುವ ಬಿಜೆಪಿ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಇಬ್ಬಂದಿತನವನ್ನ ಪ್ರದರ್ಶಿಸುತ್ತಿದೆ. ಮಂಡಲ್ ವರದಿ ಯಾರ ಪರ ಇದೆ ಅನ್ನೋದನ್ನ ಅರಿಯದೆ ಮಂಡಲ್ ವಿರೋಧಿ ಹೋರಾಟದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಒಬಿಸಿಗಳು ಆತ್ಮಾಹುತಿಯಾದರು. ಈಗಲೂ ಒಬಿಸಿಗಳನ್ನ ವಂಚಿಸಲು ಸಂಘ ಪರಿವಾರದ ಮಂದಿ ಮುಂದಾಗಿದ್ದಾರೆ. ಒಬಿಸಿಗಳು ಇತಿಹಾಸದಿಂದ ಪಾಠ ಕಲಿಯಬೇಕಾದ ತುರ್ತು ಎದುರಾಗಿದೆ. ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಿಸಿದ ಯಾವುದೇ ಸಮೀಕ್ಷೆ ಗಣತಿಯ ವಿರುದ್ಧ ಇಂತಹ ಪಿತೂರಿಗಳನ್ನ ಜಾತಿವಾದಿ ಬಲಾಢ್ಯರು ಮಾಡುತ್ತಲೇ ಬಂದಿದ್ದಾರೆ. ಈಗ ಒಬಿಸಿಗಳು ಒಂದಾಗದಿದ್ದರೆ ತಮ್ಮನ್ನ ಇಷ್ಟು ಕಾಲ ಕಾಲಾಳುಗಳನ್ನಾಗಿ ನೋಡಿದವರಿಗೆ ಬಲಿಪಶುಗಳಾಗಿಯೇ ಮುಂದುವರಿಯುತ್ತಾರೆ. ಜಾತಿ ಸಮೀಕ್ಷೆ ನಡೆದು ಅದರ ಅನ್ವಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ರೂಪಿಸುವ ಹೊತ್ತಿಗೆ ಸಾಕಷ್ಟು ಅಪಪ್ರಚಾರ ನಡೆಯೋದಂತೂ ಸತ್ಯ. ಮೊದಲ ಸಮೀಕ್ಷೆಯ ವರದಿಯು ಒಬಿಸಿಗಳ ಒಗ್ಗಟ್ಟಿನ ಕೊರತೆಯಿಂದಾಗಿ ಮೂಲೆಗೆ ಸೇರಿತು ಅಂತ ಎಚ್ಚೆತ್ತುಕೊಳ್ಳುವ ಸೂಚನೆಯನ್ನ ಒಬಿಸಿ ನಾಯಕರು ಕೊಟ್ಟಿದ್ದಾರೆ. ಜಾತಿ ಸಮೀಕ್ಷೆಯ ಪರ ಬಲವಾಗಿ ನಿಂತು ಸಿದ್ದರಾಮಯ್ಯನವರನ್ನ ಬೆಂಬಲಿಸುವ ಮಾತುಗಳನ್ನಾಡಿದ್ದಾರೆ. ಆದರೆ ಇಷ್ಟೇ ಸಾಲದು, ಬಹುದೊಡ್ಡ ಸಂಖ್ಯಾಬಲವನ್ನ ಹೊಂದಿರುವ ಹಿಂದುಳಿದ ವರ್ಗಗಳಲ್ಲಿ ಕಾಣುವ ಅಸಂಘಟನೆಯೇ ಜಾತಿ ಸಮೀಕ್ಷೆಯನ್ನ ದಿಕ್ಕು ತಪ್ಪಿಸುವ ಹುನ್ನಾರಗಳಿಗೆ ಆಸ್ಪದ ಕೊಟ್ಟಿದೆ. ಒಬಿಸಿಗಳ ಉನ್ನತಿಗಾಗಿ ಮಾಡುವ ಯಾವುದೇ ಕೆಲಸವನ್ನ ಆರಂಭದಲ್ಲೇ ಅಧ್ವಾನ ಮಾಡಲು ಯತ್ನಿಸುತ್ತಿರುವ ಬಿಜೆಪಿಯವರು ನಿಜಕ್ಕೂ ಒಬಿಸಿಗಳ ಹಿತ ಕಾಯಬಲ್ಲರೆ ಅನ್ನೋದನ್ನ ಪ್ರಶ್ನಿಸಬೇಕಾಗಿದೆ. ಇಲ್ಲವಾದರೆ ಇಂತಹ ಆಕ್ಷೇಪಗಳನ್ನ ತರುವ ಮೂಲಕ ಒಬಿಸಿಗಳ ನಿಜ ಸ್ಥಿತಿ ಅನಾವರಣವಾಗೋದಕ್ಕೆ ತೊಡರುಗಾಲು ಹಾಕುತ್ತಲೇ ಇರುತ್ತಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.